Hello friends, stages of labour ಅಂದರೆ ಡೆಲಿವರಿಯ ಹಂತಗಳು. ಒಂದು ಸಾರಿ ಹೆರಿಗೆಯ ನೋವು ಪ್ರಾರಂಭ ಆದ ಮೇಲೆ ಹೆರಿಗೆ ಆಗೋವರೆಗೂ ಮತ್ತು ಆದ ನಂತರ ಏನೇನಾಗ್ತದೆ ಅನ್ನೋದಕ್ಕೆ ನಾವು ಹೆರಿಗೆಯ ಹಂತಗಳನ್ನು ನಾವು ಡಿವೈಡ್ ಮಾಡಿದ್ದೇವೆ. <clears throat> ಮೊಟ್ಟ ಮೊದಲನೇದಾಗಿ ಡೆಲಿವರಿ ಪೇನ್ನ ಸಿಂಪ್ಟಮ್ಸ್ ಹೇಳ್ತೀನಿ ನಾನು. ಅಂದರೆ ಯಾವ ಈ ಉದಾಹರಣೆಗೆ ತಾವು ಒಂಬತ್ತು ತಿಂಗಳು ತುಂಬಿದ ಮೇಲೆ ಬಹಳಷ್ಟು ಜನರಿಗೆ ಸೊಂಟ ನೋವು ಇರೋದು ಕಾಮನ್. ಸೊ ಕೆಲವರು ಏನಾಗ್ತದೆ, ಸೊಂಟ ನೋವು ಬಂದ ತಕ್ಷಣನೇ ಅಂಚ್ಕೊಂಡು ಆಸ್ಪತ್ರೆಗೆ ಓಡಿ ಬರ್ತಾರೆ, ನೋವು ಬಂದಿದೆ ಅಂತೇಳಿ. ಅಂಡ್ ನೋಡಿದಾಗ ಹೆರಿಗೆ ನೋವು ಇರೋದಿಲ್ಲ. ಸೊ ಹಾಗಾಗಿ ಹೆರಿಗೆ ನೋವು ಅಂದರೆ ಹೆಂಗಿರ್ತದೆ? ಮೊಟ್ಟ ಮೊದಲನೇದಾಗಿ <clears throat> ಸೊಂಟ ನೋವಿನಿಂದನೇ ಪ್ರಾರಂಭ ಆಗ್ತದೆ ಹೆರಿಗೆ ನೋವು, ಅದು ಕಾಮನ್ನು. ಎರಡನೇದೇನಂತಂದರೆ ಹೆರಿಗೆ ನೋವುಗಳು ಬರೋ ಫ್ರೀಕ್ವೆನ್ಸಿ ಮೊದಲು ಏನಾಗ್ತದೆ, ಅರ್ಧ ಗಂಟೆಗೊಮ್ಮೆ, ನಲವತ್ತು ನಿಮಿಷಕ್ಕೊಮ್ಮೆ ಒಂದು ಸಲ ನೋವು ಬಂದು ಕೆಲವೇ ಸೆಕೆಂಡ್ಗಳು ನೋವಿದ್ದು ಹೋಗ್ಬಿಡ್ತದೆ. ಈ ಹೆರಿಗೆ ನೋವುಗಳು ಫ್ರೀಕ್ವೆನ್ಸಿ ಜಾಸ್ತಿ ಆಗ್ತದೆ. ಅಂದರೆ ಅರ್ಧ ಗಂಟೆಗೆ ಬರೋ ನೋವು ಇಪ್ಪತ್ತು ನಿಮಿಷಕ್ಕೆ ಬರ್ತದೆ, ಇಪ್ಪತ್ತು ನಿಮಿಷಕ್ಕೆ ಬರೋ ನೋವು ಹತ್ತು ನಿಮಿಷಕ್ಕೆ ಬರ್ತದೆ. ಈ ಥರ ಫ್ರೀಕ್ವೆನ್ಸಿ ಜಾಸ್ತಿ ಆಗ್ತದೆ. ಆ ನಂತರ ಎರಡನೇದು <clears throat> duration ಜಾಸ್ತಿ ಆಗ್ತದೆ. ಅಂದರೆ ಮೊದಲು ಐದು ಸೆಕೆಂಡ್ ಮಾತ್ರ ನೋವು ಬಂದು ಹೋಗ್ಬಿಡ್ತದೆ. ಆ ನಂತರ ಬರ್ತಾ ಬರ್ತಾ ಹತ್ತು ಸೆಕೆಂಡು, ಹದಿನೈದು ಸೆಕೆಂಡು, ಇಪ್ಪತ್ತು ಸೆಕೆಂಡ್ವರೆಗೂ, ಮೂವತ್ತು ಸೆಕೆಂಡ್ವರೆಗೂ ಈ ಥರ ನೋವು ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಫ್ರೀಕ್ವೆನ್ಸಿ ಜಾಸ್ತಿ ಆಗ್ತದೆ ಮತ್ತು ಡ್ಯೂರೇಷನ್ ಜಾಸ್ತಿ ಆಗ್ತದೆ. ಮೂರನೇದು ಇಂಟೆನ್ಸಿಟಿ, ಅಂದರೆ ನೋವಿನ ಪ್ರಮಾಣ ಜಾಸ್ತಿ ಆಗ್ತದೆ. ಮೊದಲು ಸ್ವಲ್ಪ ನೋವು ಇರ್ತದೆ, ಬರ್ತಾ ಬರ್ತಾ ನೋವಿನ ಪ್ರಮಾಣ ಕೂಡ ಜಾಸ್ತಿ ಆಗ್ತದೆ. So this is actually true labour pain. ಇದ್ರ ಜೊತೆ ಜೊತೆಗೆ ಬಿಳಿ ಆ, ಲೊಳೆ ಅಂತ ದ್ರವ ಹೋಗ್ಬೋದು. ಇದಕ್ಕೆ ನಾವು ಶೋ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಕೆಲವರಿಗೆ ಸ್ವಲ್ಪ ಬ್ಲೀಡಿಂಗ್ ಸಹಿತ ಆಗ್ಬೋದು. ಸೊ ಆ್ಯಕ್ಚುಲಿ ನಮ್ಮ ಹೆರಿಗೆ ನೋವುಗಳು ಬಂದಾಗ ಫ್ರೀಕ್ವೆನ್ಸಿ, ಡ್ಯೂರೇಷನ್ ಮತ್ತು ಇಂಟೆನ್ಸಿಟಿ ಜಾಸ್ತಿ ಆಗೋದ್ರ ಜೊತೆ ಜೊತೆಗೆ ಲೀಕ್ ಆಗಲಿ ಅಥವಾ ಲೊಳೆ ಅಂತ ದ್ರವ ಹೋಗೋದಾಗ್ಲಿ ಪ್ರಾರಂಭ ಆದಾಗ ನಾವು ಇದನ್ನ ಟ್ರೂ ಲೇಬರ್ ಪೇನ್ ಅಂತ ಹೇಳ್ತೀವಿ. ಎಷ್ಟೋ ಜನರಿಗೆ ನಾವು ಅದನ್ನ ಈ ಆ, ಕನ್ನಡದಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಳಕು ನೋವು ಅಂತ ಹೇಳ್ತೀವಿ. ಅಂದ್ರೆ ಬ್ರಾಕ್ಸ್ಟನ್ ಹಿಕ್ಸ್ ಕಾಂಟ್ರಾಕ್ಷನ್ಸ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಈ ಹೆರಿಗೆಯ ಮೊದಲು ಬರ್ತಕ್ಕಂಥ ಈ ಕಾಂಟ್ರಾಕ್ಷನ್ಗಳು ಜಾಸ್ತಿ ನೋವು ಇರೋದಿಲ್ಲ, ಸ್ವಲ್ಪ ಹೊತ್ತೇ ಇರ್ತದೆ ಮತ್ತು ಹೋಗ್ಬಿಡ್ತದೆ. ಆನಂತರ ತಾವು ಸ್ವಲ್ಪ ರೆಸ್ಟ್ ಮಾಡಿದ ತಕ್ಷಣ ನೋವು ಕಡಿಮೆ ಆಗ್ಬಿಡ್ತದೆ. ಆದ್ರೆ ಹೆರಿಗೆ ನೋವು ಏನಿರ್ತದಲ್ಲ, ನೀವು ರೆಸ್ಟ್ ಮಾಡ್ರಿ, ನೀವು ಮಲ್ಕೊಳ್ರಿ, ನಿಮ್ಗೆ ಈ ನೋವುಗಳು ಕಡಿಮೆ ಆಗೋದಿಲ್ಲ. ಯಾಕಂದ್ರೆ ಬರ್ತಾ ಬರ್ತಾ ಜಾಸ್ತಿ ಆಗ್ತಾನೆ ಹೋಗ್ತದೆ. So this is about the true labour pains. Okay, <clears throat> next ನಾವು ಫಸ್ಟ್ ಸ್ಟೇಜ್ ಆಫ್ ಲೇಬರ್ನ ನಾವು ಲೇಟೆಂಟ್ ಫೇಸ್ ಅಂತ ಹೇಳ್ತೀವಿ. ಅಂದ್ರೆ ನಿಮಗೆ ನಿಜವಾದ ಹೆರಿಗೆ ನೋವುಗಳು ಪ್ರಾರಂಭ ಆದಾಗಿನಿಂದ ಸರ್ವಿಕ್ಸ್ ಇರ್ತದಲ್ಲ ಅಥವಾ ಗರ್ಭಕೊರಳು ಇರ್ತದಲ್ಲ, ಸಂಪೂರ್ಣವಾಗಿ ಓಪನ್ ಆಗೋವರೆಗೂ, ಅಂದ್ರೆ ಟೆನ್ ಸೆಂಟಿಮೀಟರ್ ಡೈಲಿಟೇಷನ್ ಅಂತ ಹೇಳ್ತೀವಿ ನಾವು, ಅಲ್ಲಿಯವರೆಗೂ, ಅಂದ್ರೆ ಟ್ರೂ ಲೇಬರ್ ಪೇನ್ ಇಂದ ಹಿಡ್ಕೊಂಡು ಕಂಪ್ಲೀಟ್ ಡೈಲಿಟೇಷನ್ ಆಗೋವರೆಗೂ ನಾವು ಇದನ್ನ ಫಸ್ಟ್ ಸ್ಟೇಜ್ ಆಫ್ ಲೇಬರ್ ಅಂತ ಹೇಳ್ತೀವಿ. ಅದಕ್ಕಿಂತ ಮೊದಲು ಬರೋದು ಲೇಟೆಂಟ್ ಫೇಸ್, ಅಂದ್ರೆ ನಾವು ಈ ಆಕ್ಟಿವ್ ಲೇಬರ್ ಪೇನ್ ಸ್ಟಾರ್ಟ್ ಆಗೋ ಮೊದಲ ಹಂತ. Okay, so that is latent phase. Latent phase ಏನಿರುತ್ತಲ್ಲ, ಕೆಲವೊಮ್ಮೆ ಕೆಲವರಿಗೆ ಹತ್ತು ಗಂಟೆ, ಹದಿನೈದು ಗಂಟೆ, ಹದಿನೆಂಟು ಗಂಟೆವರೆಗೂ, ಇಪ್ಪತ್ನಾಲ್ಕು ತಾಸುವರೆಗೂ ಕೂಡ ಲೇಟೆಂಟ್ ಫೇಸ್ ಇರ್ಬೋದು. Then ಆ ನಂತರ ಬರೋದು ಆಕ್ಟಿವ್ ಸ್ಟೇಜ್ Stage of labour. That is ಒಂದು ಸಾರಿ ನೋವು ಚೆನ್ನಾಗಿ ನೋವು ಬಂದು ಸುಮಾರು ಎರಡರಿಂದ ಮೂರು ಸೆಂಟಿಮೀಟರ್ ಡೈಲೇಟ್ ಆಗಿ ಅಲ್ಲಿಂದ ಕಂಪ್ಲೀಟ್ ಡೈಲಟೇಷನ್ ಆಗೋವರೆಗೂ ಇದು this is called active phase of labour. So latent phase ಆಯಿತು, ಆ ನಂತರ ಆಕ್ಟಿವ್ ಫೇಸ್ ಆಫ್ ಲೇಬರ್. ಆ ನಂತರ ಬರೋದೇ ನಾವು actually second stage of labour ಅಂತ ಹೇಳ್ತೀವಿ. That is the actual delivery part. ಅಂದರೆ ಫುಲ್ ಡೈಲಟೇಷನ್ ಆದ ನಂತರ ಹತ್ತು ಸೆಂಟಿಮೀಟರ್ ಡೈಲೇಟ್ ಆದ ನಂತರ ಡೆಲಿವರಿ ಆಗುವವರೆಗಿನ ಹಂತ. ಸೊ ಈ ಸಮಯದಲ್ಲಿ ನಿಮಗೆ ನೋವು ಜಾಸ್ತಿ ಇರ್ತದೆ, ಬೇರ್ ಡೌನ್ ಮಾಡಬೇಕಾಗ್ತದೆ. So <clears throat> this is the third sorry the active stage of labour. Third stage of labour ಅಂತ ಏನು ಹೇಳ್ತೀವಿ ಅಂದರೆ, ನಾವು ಪಾಪು ಡೆಲಿವರಿ ಆದ ನಂತರ ಆ ನಂತರ ಪ್ಲಾಸೆಂಟಾ ಡೆಲಿವರಿ ಆಗೋವರೆಗೂ this is called the third stage of labour. Okay, so ಈ ಸಮಯದಲ್ಲಿ ಕೂಡ ನಿಮಗೆ ನೋವು ಕಡಿಮೆ ಆಗ್ತದೆ, ಬಟ್ ಅಂದರೆ ಬಹಳ ಜಾಸ್ತಿ ನೋವು ಇರೋದಿಲ್ಲ, ಬಟ್ ಪ್ಲಾಸೆಂಟಾ ಡೆಲಿವರಿ ಆಗಬೇಕಾದ್ರೆ ಸ್ವಲ್ಪ ನೋವು ಇರ್ತದೆ. Then the last stage, actually fourth ಸ್ಟೇಜ್ಗೆ fourth stage ಅಂತ ಲೇಬರ್ ಅಂತ ಇಲ್ಲ, ಬಟ್ ನಾವು ಮೆಡಿಕಲ್ ಸೈನ್ಸಲ್ಲಿ ನಾವು ಅಬ್ಸರ್ವೇಷನ್ ಸ್ಟೇಜ್ ಅಂತ ಹೇಳ್ತೀವಿ. ಅಂದರೆ ನಿಮಗೆಲ್ಲ ಪ್ಲಾಸೆಂಟಾ ಡೆಲಿವರಿ ಆಗಿರ್ತದೆ, ಸುಮಾರು ನೆಕ್ಸ್ಟು ಅರ್ಧ ಗಂಟೆಯಿಂದ ನಾಲ್ಕು ತಾಸುಗಳವರೆಗೂ ನಾವು ಬ್ಲೀಡಿಂಗ್ ಆಗ್ತಾ ಇದೆಯಾ ಅಥವಾ ಪಾಪುಗೆ ಬ್ರೆಸ್ಟ್ ಫೀಡ್ ಮಾಡಿದ್ದೀರಾ, ಇದೆಲ್ಲವುದನ್ನು ಸರಿಯಾಗಿ ಅಬ್ಸರ್ವ್ ಮಾಡೋಕ್ಕೆ ನಾವು ಫೋರ್ತ್ ಸ್ಟೇಜ್ ಆಫ್ ಲೇಬರ್ ಅಂತ ಹೇಳ್ತೀವಿ. ಸೊ ನಾನೀಗ <clears throat> ತಮಗೆ ಗೊತ್ತಾಗಿದೆ latent phase, active phase, then third stage of labour and the third fourth stage or observation phase. ಈ ನಾಲ್ಕು ಹಂತಗಳಲ್ಲಿ ನೀವು ಡೆಲಿವರಿ ಸಮಯದಲ್ಲಿ ಏನು ಮಾಡಬಹುದು? ಮೊಟ್ಟ ಮೊದಲನೇದಾಗಿ ಈ ಲೇಟೆಂಟ್ ಫೇಸಲ್ಲಿ ತಾವು ಸಾಧ್ಯ ಆದಷ್ಟು ಡಿಸ್ಟ್ರಾಕ್ಟೆಡ್ ಇರಬೇಕು. ಅಂದರೆ ಆ ನೋವು ಆಲ್ರೆಡಿ ಬರ್ತಾ ಇದೆ ಅಂತೇಳಿ ಕೆಲವರು ಏನು ಮಾಡ್ತಾರೆ, ಬೇರ್ ಡೌನ್ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅಂದರೆ ಮುಕ್ಕಕ್ಕೆ ಪ್ರಾರಂಭ ಮಾಡ್ತಾರೆ. ಖಂಡಿತ ಮಾಡಬಾರ್ದು. ತಾವು ಅರ್ಲಿ ಬೇರ್ ಡೌನ್ ಇಂದ ಮಗುಗೂ ಮತ್ತು ತಮಗೂ ಸಮಸ್ಯೆ ಆಗೋ ಸಾಧ್ಯತೆಗಳಿರ್ತದೆ. ಸೊ ಈ ಸಮಯದಲ್ಲಿ ತಾವೇನು ಮಾಡ್ಬೋದು, ತಾವು ಕೂತ್ಕೊಂಡಿರ್ಬೋದು, ಅಡ್ಡಾಡ್ಕೊಂತಿರ್ಬೋದು. ಆ ಆನಂತರ ಕೆ ತಮಗೆ ಯಾವ ಕಂಫರ್ಟೇಬಲ್ ಪೊಸಿಷನ್ ಇದೋ ಆ ಪೊಸಿಷನಲ್ಲಿ ಮಲಗ್ಬೋದು, ಅಡ್ಡಾಡ್ಬೋದು ಅಥವಾ ಕೂತ್ಕೊಂಡಿರ್ಬೋದು. ಕೆಲವರು ಕುರ್ಚಿಯಲ್ಲಿ ಕೂತ್ಕೊಂಡಿರೋಕೆ ಇಷ್ಟಪಡ್ತಾರೆ, ಕೆಲವರು ಮಲಗ್ಕೊಳ್ಳೋಕೆ ಇಷ್ಟಪಡ್ತಾರೆ, ಕೆಲವರು ಅಡ್ಡಾಡ್ಕೊಂತಿರೋಕೆ ಇಷ್ಟಪಡ್ತಾರೆ. ಇನ್ನು ಕೆಲವು ಅಡ್ವಾನ್ಸ್ಡ್ ಆಸ್ಪತ್ರೆಗಳಲ್ಲಿ ಈ ಟಬ್ಬಲ್ಲಿ, ವಾಟರ್ ಟಬ್ಬಲ್ಲಿ, ವಾರ್ಮ್ ವಾಟರ್ ಟಬ್ಬಲ್ಲಿ ಇರೋಕ್ಕೆ ಇಷ್ಟಪಡ್ತಾರೆ. ಸೊ ಆ ಥರ ಫೆಸಿಲಿಟಿ ಇದ್ದರೆ ಖಂಡಿತ ತಾವು ಮಾಡ್ಬೋದು. ಕೆಲವು ಕಲ್ಚರ್ಗಳಲ್ಲಿ ಈ ಒಂದು ರೋಪ್ಗೆ ಒಂದು ಅಂದರೆ ಒಂದು ಹಗ್ಗಕ್ಕೆ ಕೂತ್ಕೊಂಡು ತಾವು ನೀಲ್ ಡೌನ್ ಪೊಸಿಷನ್, ಅಂದರೆ ತಾವು ಆ ಕೆಳಗಡೆ ಮೊಣಕಾಲು ಮೇಲೆ ಭಾರ ಹಾಕೋ ಕೂತ್ಕೊಂಡು ಕೂತ್ಕೊಳ್ಳೋಂಥ ಕೆಲವು ಸಂಸ್ಕೃತಿ, ಕೆಲವು ಡೆಲಿವರಿ ಸಂಸ್ಕೃತಿಗಳಲ್ಲಿ ಅದನ್ನು ಕೂಡ ಮಾಡ್ತಾರೆ. ತಮಗೆ ಬೇಸಿಕಲಿ ಯಾವ ಕಂಫರ್ಟಬಲ್ ಪೊಸಿಷನ್ ಇದು ಆ ಪೊಸಿಷನಲ್ಲಿ ತಾವು ಕೂತ್ಕೋಬೋದು. ಈ ಸಮಯದಲ್ಲಿ ನೀವು <clears throat> ಉದಾಹರಣೆಗೆ ನೀರು, ಎಳೆನೀರು ಅಥವಾ ಈವನ್ ಲೈಟ್ ಫುಡ್, ಉದಾಹರಣೆಗೆ ಇಡ್ಲಿ ಆಗಲಿ ಅಥವಾ ಗಂಜಿ ಆಗಲಿ, ಈ ಥರ ಕೂಡ ಸೇವೆ ಸೇವನೆ ಮಾಡ್ಬೋದು. ಏನು ಅಂದರೆ ಉದಾಹರಣೆಗೆ ನಿಮಗೆ ಸಿಸೇರಿಯನ್ ಆಗೋ ಸಾಧ್ಯತೆ ಜಾಸ್ತಿ ಇದ್ದರೆ ಮಾತ್ರ ನಾವು ಈ ಸಾಲಿಡ್ ಫುಡ್ಡನ್ನು ಅವಾಯ್ಡ್ ಮಾಡ್ತೀವಿ. But most of the times ನಾವು ಯಾವುದೇ ರೀತಿ ರಿಸ್ಟ್ರಿಕ್ಷನ್ನ ನಿಮ್ಗೆ ಹೇಳೋದಿಲ್ಲ. ಬಟ್ ಅಫ್ಕೋರ್ಸ್ ಡೈಜೆಸ್ಟ್ ಆಗೋಕ್ಕೆ ಕಷ್ಟ ಆಗ್ತಕ್ಕಂಥ ಫುಡ್ಡನ್ನ ಈ ಸಮಯದಲ್ಲಿ ಅವಾಯ್ಡ್ ಮಾಡೋದು ಒಳ್ಳೇದು. ಯಾಕಂದರೆ ನೋವು ಜಾಸ್ತಿ ಆದಾಗ ಕೆಲವ್ರಿಗೆ ವಾಂತಿ ಆಗ್ತದೆ, so it's a discomfort. So ಆ ಸಮಸ್ಯೆ ಬಿಟ್ಟರೆ ಬೇರೆ ನಮಗೆ ಆಹಾರದಲ್ಲಿ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಸಾಧ್ಯ ಆದಷ್ಟು ಕ್ಲಿಯರ್ ಲಿಕ್ವಿಡ್ಸು, ಜ್ಯೂಸು ಇಂಥವು ತೊಗೊತಿದ್ರೆ ತಮಗೂ ಕೂಡ ಬರ್ತದೆ. ಆನಂತರ ಈ ಹಂತದಲ್ಲಿ ಲೇಟೆಂಟ್ ಫೇಸ್ ಮತ್ತು ಆಕ್ಟಿವ್ ಸ್ಟೇಜ್ ಆಫ್ ಲೇಬರಲ್ಲಿ ನಿಮಗೆ ನೋವು ಬಹಳ ಆಯಿತು ಅಂದ್ರೆಗಿನ ತಾವು ಎಪಿಡ್ಯೂರಲ್ ಅನಸ್ತೀಶಿಯಾನ ತಾವು ತಗೋಬಹುದು. ಸೊ ನಾ ಈ ಬಗ್ಗೆ ಡಿಟೇಲ್ ವಿಡಿಯೋ ಮಾಡಿದ್ದೀನಿ, ಪ್ರತಿ ಸಾರಿ ಹೇಳ್ತಾ ಇರ್ತೇನೆ. ಎಪಿಡ್ಯೂರಲ್ ಅನಲ್ಜೀಸಿಯಾ ಅಂದರೆ ತಮಗೆ ಬೆನ್ನಲ್ಲಿ ಅನಸ್ತೀಶಿಯಾ ಡಾಕ್ಟರ್ ಒಂದು ನೀಡಲ್ ಹಾಕಿ, ಒಂದು ಸಣ್ಣ ಕೆಥೆಟರ್ ಹಾಕಿ ತಮಗೆ ನೋವು ರಹಿತ ಹೆರಿಗೆ ಮಾಡೋಕ್ಕೆ ತಮಗೆ ಹೆಲ್ಪ್ ಮಾಡ್ತಾರೆ. ನೋವು ಇರ್ತದೆ, ಬಟ್ ತಮಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಅದನ್ನು ಎಲ್ಲೆಲ್ಲೂ ಫೆಸಿಲಿಟಿ ಇದೆಯೋ ಅಲ್ಲಿ ತಾವು ನೋವು ರಹಿತ ಹೆರಿಗೆನ ತಾವು ಮಾಡಿಸ್ಕೊಳ್ಬೋದು. Then second stage of ಲೇಬರಲ್ಲಿ ನಿಮಗೆ ನೋವು ಇಂಟೆನ್ಸ್ ಆಗ್ತದೆ. ನಾವು ತಾವು ಲೇಬರ್ ಅನಲ್ಜಿಸಿಯಾ ತಗೊಂಡಿದ್ದಿಲ್ಲ ಅಂತಂದರೆ ತೊಂದರೆ ಇಲ್ಲ. ಭಾಳಷ್ಟು ಜನ ಬೇರ್ ಮಾಡ್ತಾರೆ, ಯಾಕಂದ್ರೆ ಶತಶತಮಾನಗಳಿಂದ ಡೆಲಿವರಿ ಆಗ್ತಾನೆ ಇದೆ. ಈ ಸಮಯದಲ್ಲಿ ನಿಮಗೆ ಡೆಲಿವರಿ ಆಗೋ ಹಂತ ಬಿಟ್ಟು ಬೇರೆ ಸಮಯದಲ್ಲಿ, ಅಂದರೆ ಉದಾಹರಣೆಗೆ ಇನ್ನೂ ಹೆಡ್ ಕಾಣಿಸ್ತಾ ಇಲ್ಲ ಅಂದಾಗ ತಾವು ಯಾವುದೇ ಕಂಫರ್ಟಬಲ್ ಪೊಸಿಷನಲ್ಲಿ ತಾವು ಮಲ್ಕೋಬೋದು, ಯಾವುದೇ ತೊಂದರೆ ಇಲ್ಲ. ಸೊ ತಾವು ಡೆಲಿವರಿ ಆಗಬೇಕಾದ್ರೆ ಮಾತ್ರ ತಾವು ಪರ್ಟಿಕ್ಯುಲರ್ ಪೊಸಿಷನಲ್ಲಿ, ಲಿಥೋಟಮಿ ಪೊಸಿಷನ್ ಅಂತ ಹೇಳ್ತೀವಿ. ಕೆಲವರು ಸಿಟ್ಟಿಂಗ್ ಡೌನ್ ಡೆಲಿವರಿ ಮಾಡಿಸ್ತಾರೆ, ಕೆಲವರು ಟಬ್ಬಲ್ಲಿ ಡೆಲಿವರಿ ಮಾಡಿಸ್ತಾರೆ. ಸೊ ಆ ಕಂಫರ್ಟಬಲ್ ಪೊಸಿಷನಲ್ಲಿ ತಾವು ಮಲಗಬೇಕಾಗ್ತದೆ. Okay, so then <clears throat> the third stage of labour ಏನಿರುತ್ತಲ್ಲ, mass delivery ಆಗಬೇಕಾದ್ರೆ ತಾವು ನಾವು ಈಗ active management of third stage of labour ಅಂತ ಹೇಳ್ತೇವೆ. ಆ ಸಮಯದಲ್ಲಿ ತಮಗೆ ಕೆಲವು ಇಂಜೆಕ್ಷನ್ಗಳನ್ನ, ಆಕ್ಸಿಟೋಸಿನ್ ಆಗಲಿ ಅಥವಾ ಕಾರ್ಬಿಟೋಸಿನ್ ಅಂತ ಹೊಸ ಡ್ರಗ್ ಬಂದಿದೆ ಅದಾಗಲಿ, ಆ ಇಂಜೆಕ್ಷನ್ಗಳನ್ನ ಕೊಟ್ಟು ತಮಗೆ ಜಾಸ್ತಿ ಬ್ಲೀಡಿಂಗ್ ಆಗದ ಹಾಗೆ ಮಾಡ್ತಾರೆ. ಆನಂತರ ಪ್ಲಾಸೆಂಟನ್ನು ಡೆಲಿವರಿ ಆದಮೇಲೆ ತಮಗೆ ಡಾಕ್ಟರು ಎಕ್ಸಾಮಿನ್ ಮಾಡಿ ಎಲ್ಲಾದರೂ ಟೇರ್ ಆಗಿದೆಯಾ ಅಥವಾ ಎಲ್ಲಾದರೂ ಗಾಯಗಳಾಗಿದೆಯಾ ನೋಡಿಕೊಂಡು, ಹಾಗೇನಾದ್ರೂ ಅವಶ್ಯಕತೆ ಇದ್ದರೆ ಎಪಿಸಿಯಾಟಮಿ ಕೊಟ್ಟಿದ್ರೆ ತಮಗೆ ಎಪಿಸಿಯಾಟಮಿಯನ್ನು ಲೋಕಲ್ ಅನಸ್ತೀಶಿಯಾದಲ್ಲಿ ಹೊಲಿಗೆ ಹಾಕ್ತಾರೆ. Okay, this is third stage of labour. ಈ ನಂತರ ಡೆಲಿವರಿ ಆದ ನಂತರ ಈ ಅಬ್ಸರ್ವೇಷನ್ ಪೀರಿಯಡ್ ಅಂತ ಹೇಳಿದ್ನಲ್ಲ, ಈ ಸಮಯದಲ್ಲಿ ತಾವೇನು ಮಾಡಬೇಕು, ತಾವು ಟೀ ಬಿಸ್ಕೆಟ್ ತಗೋಬೋದು, ನೀರು ಸಾಕಷ್ಟು ಪ್ರಮಾಣದಲ್ಲಿ ಕುಡಿಬೇಕು. ಸಮರ್ ಆಗಿದ್ರೆ ತಾವು ಎಳೆನೀರು ಕುಡಿಬೋದು ಅಥವಾ ಜ್ಯೂಸ್ಗಳನ್ನ ಕುಡಿಬೋದು. ಹಸಿವಾಗಿದ್ರೆ ತಾವು ಇಡ್ಲಿ, ಗಂಜಿ ಆ ಥರ ಏನಾದರೂ ಆಹಾರ ಕೂಡ ತಗೋಬೋದು. ಈ ಹುಟ್ಟಿದ ಪಾಪು ಹುಟ್ಟಿದ ಅರ್ಧ ಗಂಟೆ ಒಳಗಡೆ ಪಾಪು ಹೆಲ್ದಿ ಆಗಿದ್ರೆ, ಮಕ್ಕಳ ಡಾಕ್ಟರ್ ನೋಡಿ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರೆ ತಾವು ಇಮಿಡಿಯೇಟ್ಲಿ ಬ್ರೆಸ್ಟ್ ಫೀಡ್ ಮಾಡಬೇಕು. ಆ ನಂತರ ಫೆಸಿಲಿಟಿ ಅಂದರೆ ನಿಮಗೆ ಪರಿಸ್ಥಿತಿಗಳು ಅಂದರೆ ವಾರ್ಮರಲ್ಲಿ ಇಡ್ತಕ್ಕಂಥ ಫೆಸಿಲಿಟಿ ಇಲ್ಲದಲ್ಲಿ ತಾವು ಕಂಗರು ಕೇರ್ ಅಂತ ನಾವು ಹೇಳ್ತೇವೆ. ಅಂದರೆ ತಮ್ಮ ಎದೆಗೆ ಪಾಪುನ ಅಂಟುಕೊಂಡು ಮಲಗೋದ್ರಿಂದ ಪಾಪು ಹೈಪೋಥರ್ಮಿಯಾ ಅಂದರೆ ಪಾಪುನ ಟೆಂಪ್ರೇಚರ್ ಕಡಿಮೆ ಆಗೋ ಸಾಧ್ಯತೆ ಕಡಿಮೆ ಆಗ್ತದೆ. It's called kangaroo care. So kangaroo ಬೇಬಿನ ಹೆಂಗೆ ಅಂಟ್ಕೊಂಡಿರ್ತದೋ ಆ ಥರ ತಾವು ತಮ್ಮ ಎದೆ ಮೇಲೆ ಪಾಪುನ ಮಲಗಿಸ್ಕೊಂಡು ಹೊತ್ಕೋಬೋದು. ಸೊ ಇಷ್ಟು ತಾವು ಮಾಡಬೇಕು. ಆ ನಂತರ ಈ ಸಮಯದಲ್ಲಿ ನಿಮಗೇನಾದರೂ ಬ್ಲೀಡಿಂಗ್ ಜಾಸ್ತಿ ಆದರೆ ಅಥವಾ ವಿಪರೀತ ಹೊಟ್ಟೆ ನೋವು ಬಂದರೆ ನಿಮ್ಮ ವೈದ್ಯರಿಗಾಗಲಿ ಅಥವಾ ನರ್ಸ್ಗಳಿಗಾಗಲಿ ತಾವು information ಮಾಡ್ಬೋದು. ಸ್ವಲ್ಪ ಪ್ರಮಾಣದಲ್ಲಿ ಕ್ರ್ಯಾಂಪ್ಸ್ ಬರೋದು ಸಹಜ, ಯಾಕಂತಂದರೆ ಯೂಟ್ರೈನ್ ಕಾಂಟ್ರಾಕ್ಷನ್ಸ್ ಏನಿರುತ್ತಲ್ಲ ಸಂಪೂರ್ಣವಾಗಿ ನಿಂತಿರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಕ್ರ್ಯಾಂಪ್ಸ್ ಬರೋದು that is okay. So but heavy bleeding ಆದರೆ ಅಥವಾ ಗಡ್ಡೆ ಗಡ್ಡೆಗಳು ಪಾಸ್ ಆಗೋದಾದರೆ ತಾವು ತಮ್ಮ ವೈದ್ಯರಿಗೆ ಇಮ್ಮಿಡಿಯೇಟ್ಲಿ ಇನ್ಫಾರ್ಮ್ ಮಾಡಬೇಕು. ಅವರು ಬಂದು ನಿಮಗೆ ಚಿಕಿತ್ಸೆ ನೀಡ್ತಾರೆ. Okay, so this is about the stages of labour. ನಿಮ್ಗೆ ಏನಾದರೂ ಸಂದೇಹಗಳಿದ್ರೆ ನಿಮ್ಮ ವೈದ್ಯರ ಹತ್ರ ಚರ್ಚೆ ಮಾಡಿ, ಅಥವಾ ಚಾಟ್ ಬಾಕ್ಸಲ್ಲಿ ಹಾಕಿದರೆ ನಾನು ಕೂಡ ಉತ್ತರ ಹೇಳೋಕ್ಕೆ ಪ್ರಯತ್ನ ಮಾಡ್ತೇನೆ. ನಮಸ್ಕಾರ.